ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದಲ್ಲಿ ನಾನಾ ರೀತಿಯಾಗಿರುವಂತಹ ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಹೇಗಾದರೂ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಿ ತಾವು ಸರ್ಕಾರವನ್ನು ರಚನೆ ಮಾಡೋದಕ್ಕೆ ಬಿಜೆಪಿ ಮತ್ತು JDS ನಾನಾ ರೀತಿಯಾಗಿರುವಂತಹ ಪ್ರಯತ್ನಗಳನ್ನು ಲೋಕಸಭಾ ಚುನಾವಣೆಯ ಬಳಿಕ ಮಾಡ್ತಾ ಇದ್ದಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈಗ ಕರ್ನಾಟಕದಲ್ಲಿ ದೊಡ್ಡ ಸೀಕ್ರೆಟ್ ಒಂದು ಬಹಿರಂಗ ಆಗಿದೆ. ಏನು ಆ ಸೀಕ್ರೆಟ್ ಅಂದರೆ, ಕರ್ನಾಟಕದಲ್ಲಿ ಆಪರೇಷನ್ ಕಮಲಕ್ಕೆ ಬಿಜೆಪಿ ಈಗ ಮುಂದಾಗಿದೆ. ಆಪರೇಷನ್ ಕಮಲವನ್ನು ಮಾಡೋದಕ್ಕೆ 5 ಜನರ ಟೀಮ್ ಕರ್ನಾಟಕದಲ್ಲಿ ಈಗ ಆಕ್ಟಿವ್ ಆಗಿದೆ. ಸೊ ಈ 5 ಜನರ ಟೀಮ್ ಶಾಸಕರ ಖರೀದಿಗೆ ಮುಂದಾಗಿದ್ದು, ಒಟ್ಟು 100 ಕೋಟಿ ಫಂಡ್ ಬಿಜೆಪಿ ಹೈಕಮಾಂಡಿಂದ ಬಂದಿದೆ ಅನ್ನುವಂತಹ ಸ್ಫೋಟಕ ವಿಚಾರ ಈಗ ಗೊತ್ತಾಗಿದೆ. ಹಾಗಾದರೆ ಗೆಳೆಯರೆ, ಕರ್ನಾಟಕ ರಾಜಕೀಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇವೆ? ಆಪರೇಷನ್ ಕಮಲಕ್ಕೆ ಬಿಜೆಪಿ ನಿಜಕ್ಕೂ ಮುಂದಾಗಿದೆಯಾ? ನಿಜಕ್ಕೂ ಬಿಜೆಪಿ ಆಪರೇಷನ್ ಕಮಲಕ್ಕೆ ಮುಂದಾಗಿದ್ದರೆ ಆ 5 ಜನರ ಟೀಮ್ ಯಾವುದು? ಕರ್ನಾಟಕದಲ್ಲಿ ಆಕ್ಟಿವ್ ಆಗಿರುವಂತಹ ಆ 5 ಜನರ ಟೀಮ್ ಯಾವುದು? ಅದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ನಿಮಗೆಲ್ಲರಿಗೂ ಕೂಡ ಗೊತ್ತು, ಇತ್ತೀಚೆಗೆ ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ Siddaramaih ಅವರು ಓಪನ್ ಆಗಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನು ಅಂದರೆ, ಇನ್ನು 6 ತಿಂಗಳ ಒಳಗಾಗಿ ಬಿಜೆಪಿಯು ಕಾಂಗ್ರೆಸ್ ಸರ್ಕಾರವನ್ನು, ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಿ ನಾವು ಸರ್ಕಾರ ರಚನೆ ಮಾಡೋದಕ್ಕೆ ಕುಮಾರಸ್ವಾಮಿ ಅವ್ರನ್ನ ಮುಂದೆ ಬಿಟ್ಟಿದೆ. ಸ್ವತಃ ಕುಮಾರಸ್ವಾಮಿ ಅವರೇ Amith Sha ಅವ್ರನ್ನ ಭೇಟಿಯಾಗಿ 6 ತಿಂಗಳಲ್ಲಿ ಸರ್ಕಾರವನ್ನು ಬೀಳಿಸ್ತೀವಿ, ಆ ನನ್ನ ಮಾತನ್ನು ನಂಬಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿಯೇ ಕುಮಾರಸ್ವಾಮಿ ಅವರಿಗೆ ಹೈಕಮಾಂಡ್ನಿಂದ ಉತ್ತಮವಾದಂತಹ ಬೆಂಬಲಗಳು ಸಿಗ್ತಾ ಇದೆ, ರಾಜಕೀಯ ಸ್ಥಾನಮಾನ ಕೇಂದ್ರ ಸಚಿವ ಸಂಪುಟದಲ್ಲಿ ಸಿಕ್ಕಿರೋದು ಅಂತ Siddaramaih ಅವರು ಹೇಳಿದ್ರು. ಅದರ ಜೊತೆ ಜೊತೆಗೆ Siddaramaih ಅವರು ಹೇಳಿದ್ದೇನು ಅಂದರೆ, ನಾವೆಲ್ಲರೂ ಒಗ್ಗಟ್ಟಾಗಿ ಇರಬೇಕು, ಬಿಜೆಪಿಯ ಯಾವ ತಂತ್ರಕ್ಕೂ ಕೂಡ ನಾವು ಮಣಿಬಾರ್ದು ಅನ್ನುವಂತಹ ಮಾತನ್ನು ಹೇಳಿದ್ರು. ಇದಾದ ಬೆನ್ನಲ್ಲಿ ಕುಮಾರಸ್ವಾಮಿ ಅವರು ಒಂದು ಮಾತನ್ನು ಹೇಳ್ತಾರೆ, ಚಾಮುಂಡೇಶ್ವರಿಯ ಆಶೀರ್ವಾದ ಇದ್ದರೆ ಇನ್ನು 6 ತಿಂಗಳಲ್ಲಿ ನಾನು ಮತ್ತೆ CM ಆಗ್ತೀನಿ ಅನ್ನುವಂತಹ. ಇದೆಲ್ಲವನ್ನ ಲಿಂಕ್ ಮಾಡ್ತಾ ಹೋದರೆ ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಆಗೋದಕ್ಕೆ ಮುಹೂರ್ತವೂ ಕೂಡ ಫಿಕ್ಸ್ ಆಗಿದೆ. ಈ ಮೂಲಕ ಕಾಂಗ್ರೆಸ್ ಶಾಸಕರನ್ನ ಖರೀದಿ ಮಾಡೋದಕ್ಕೆ 5 ಜನರ ಟೀಮ್ ಈಗ ಆಕ್ಟಿವ್ ಆಗಿದೆ. ಯಾರು ಆ 5 ಜನರ ಟೀಮ್ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಒಂದೊಂದೇ ಲಿಂಕ್ಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಬಿಜೆಪಿ ಈಗ ಹೈಕಮಾಂಡ್ನಿಂದ ಯತ್ನಾಳ್ ಆ್ಯಂಡ್ ಟೀಮ್ ಅವರಿಗೆ ಒಂದು ವಾರ್ನಿಂಗನ್ನು ಕೊಡ್ತು. ಏನು ಅಂದರೆ, ಈಗ ನಮಗೆ ಸದಾವಕಾಶ ಸಿಕ್ಕಿದೆ ಸರ್ಕಾರ ರಚನೆ ಮಾಡೋದಕ್ಕೆ, ಹಾಗಾಗಿ ನಾವು ಅದನ್ನು ಮಾಡಬೇಕು ಹೊರತು ನಾವು ನಾವೇ ಜಗಳ ಆಡೋದು ಅಲ್ಲ, ಸದ್ಯಕ್ಕೆ ನೀವು ಸೈಲೆಂಟ್ ಆಗಿರಿ ಅಂತ ಆ ಟೀಮನ್ನು ಸೈಲೆಂಟ್ ಮಾಡಿಸ್ತು. ಯಾಕೆಂದರೆ ಮೊದಲು ಅವರು ಒಗ್ಗಟ್ಟಾಗಿರಬೇಕು. ಸೊ ಒಗ್ಗಟ್ಟಾಗಿದ್ದಾಗಲೇ ಈ ತರಹದ್ದೆಲ್ಲವೂ ಕೂಡ ಮಾಡೋದಕ್ಕಾಗುತ್ತೆ. ಇನ್ನು ಆಪರೇಷನ್ ಕಮಲದ ವಿಚಾರಕ್ಕೆ ಬಂದರೆ ಬಿಜೆಪಿ ಇದನ್ನು ಮೊದಲನೇ ಬಾರಿಗೆ ಏನು ಮಾಡಿಲ್ಲ, ಈ ಹಿಂದೆಯೂ ಕೂಡ ಅನೇಕ ಬಾರಿ ಆಪರೇಷನ್ ಕಮಲವನ್ನು ಮಾಡಿದೆ.
ಜನಾರ್ದನ್ ರೆಡ್ಡಿ ಅವರನ್ನು ಮುಂದೆ ಇಟ್ಕೊಂಡು ಆಪರೇಷನ್ ಕಮಲ ಮಾಡಿರೋದು ಎಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ಈಗ ಬಿಜೆಪಿ ಸೈಲೆಂಟಾಗಿಯೇ ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಮಾಡೋದಕ್ಕೆ ಮುಂದಾಗಿದೆ. ಸೊ ಅದಕ್ಕಾಗಿ 5 ಜನರ ಟೀಮ್ ಈಗ ಆಕ್ಟಿವ್ ಆಗಿದೆ. 5 ಜನರ ಟೀಮ್ ಹೆಡ್ ಆಗಿ ಕುಮಾರಸ್ವಾಮಿ ಅವರಿದ್ದಾರೆ ಅನ್ನುವಂತಹ ಸ್ಫೋಟಕ ವಿಚಾರವನ್ನು ಮಂಡ್ಯ ಶಾಸಕ ಗಾಣಿಗ ರವಿ ಅವರು ಬಾಯ್ಬಿಟ್ಟಿದ್ದಾರೆ. ಮಂಡ್ಯ ಶಾಸಕರು ಹೇಳೋದೇನು ಅಂದರೆ, ಕುಮಾರಸ್ವಾಮಿ ಅವರ ಕಡೆಯಿಂದ ಮಂಡ್ಯ ಜಿಲ್ಲೆಯ MLAಗಳನ್ನು ಖರೀದಿ ಮಾಡೋದಕ್ಕೆ ಒಂದಷ್ಟು ಕಾಲ್ ಎಲ್ಲವೂ ಕೂಡ ಹೋಗ್ತಾ ಇದೆ. ಮೊದಲು ಆಪರೇಷನ್ ಕಮಲಕ್ಕೆ ಇಟ್ಟಿದ್ದು 50 ಕೋಟಿ ಬಜೆಟ್, ಆದರೆ ಈಗ 100 ಕೋಟಿಗೆ ಅದು ಏರಿಕೆಯಾಗಿದೆ. ಕೆಲವು ಶಾಸಕರನ್ನು ಈಗಾಗಲೇ ಸಂಪರ್ಕ ಮಾಡಿ ಕಾಲ್ ಮಾಡಿ ಸಂಪರ್ಕ ಮಾಡಿದ್ದಾರೆ. ನಿಮಗೆ 20 ಕೋಟಿ ಬೇಕಾ, 25 ಕೋಟಿ ಬೇಕಾ, ನಾವು ಕೊಡ್ತೀವಿ ಅನ್ನುವಂತಹ ಮಾತನ್ನು ಅನಾಮಿಕ ವ್ಯಕ್ತಿಗಳ ಕಡೆಯಿಂದ ಬರ್ತಾ ಇದೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇರಬೇಕು ಅಂತ ಗಾಣಿಗ ರವಿ ಅವರು ಹೇಳಿದ್ದಾರೆ. ಸೊ ಕಾಂಗ್ರೆಸ್ ಶಾಸಕ ಈ ವಿಚಾರವನ್ನು ಹೇಳಿದ್ದು ಮತ್ತು ಕುಮಾರಸ್ವಾಮಿಯವರು 6 ತಿಂಗಳಲ್ಲಿ ನಾನು CM ಆಗ್ತೀನಿ ಅನ್ನುವಂತಹ ಮಾತನ್ನು ಹೇಳಿದ್ದು, ಅದರ ಜೊತೆಗೆ ಸಿದ್ದರಾಮಯ್ಯ ತಮ್ಮ ಒಂದು CLP ಮೀಟಿಂಗಲ್ಲಿ ಮಾತನಾಡಿದ್ದು ಏನು ಅಂದರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರಬೇಕು ಅನ್ನುವಂತಹ ಮಾತು, ಇವೆಲ್ಲವನ್ನ ನೋಡ್ತಾ ಇದ್ದರೆ ನಿಜಕ್ಕೂ ಎಲ್ಲೋ ಒಂದು ಕಡೆ ಲಿಂಕ್ ಆಗತ್ತೆ ಅಂತ ನನಗೆ ಅನಿಸ್ತಾ ಇದೆ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಅದಾದ ಬಳಿಕ ಗೆಳೆಯರೆ, ಈಗ ಕರ್ನಾಟಕದಲ್ಲಿ ಆ್ಯಕ್ಟಿವ್ ಆಗಿರುವಂತಹ ಆ 5 ಜನರ ಟೀಮ್ ಯಾವುದು? ಮೊದಲನೇದಾಗಿ BL Santosh. BL Santosh ಅವರು ಕರ್ನಾಟಕ ವಿಧಾನಸಭಾ ಚುನಾವಣೆ ಆದ ಬಳಿಕ ಕರ್ನಾಟಕದ ಕಡೆ ಅವರು ಮುಖವೂ ಕೂಡ ಮಾಡಲಿಲ್ಲ. ಯಾಕಂದರೆ ವಿಧಾನಸಭೆಯಲ್ಲಿ ತೀರಾ ಅಂದರೆ ತೀರಾ ಹೀನಾಯವಾಗಿ BJP ಸೋತಿರುವ ನೈತಿಕ ಹೊಣೆಯನ್ನು BL Santosh ಅವರೇ ಹೊತ್ಕೊಂಡಿದ್ರು. ಸೊ ಹಾಗಾಗಿ ಅವರು ಕರ್ನಾಟಕದ ಕಡೆ ಮುಖ ಹಾಕಿರಲಿಲ್ಲ. ಆದರೆ ಈಗ BL Santosh ಮತ್ತೆ ಕರ್ನಾಟಕದಲ್ಲಿ ಆ್ಯಕ್ಟಿವ್ ಕೂಡ ಆಗಿದ್ದಾರೆ. BL Santosh active ಆಗಿರೋದು ಈ ನಡೀತಾ ಇರುವಂತಹ ಈ ಘಟನೆಗೂ ಏನಾದರೂ ಲಿಂಕ್ ಇದೆಯಾ? ಅದರ ಜೊತೆಗೆ Shobha Karanlaaje ಕೂಡ ಆಕ್ಟಿವ್ ಆಗಿದ್ದಾರೆ. Shobha Karanlaaje ಅವರಿಗೆ ಕೇಂದ್ರದಲ್ಲಿ ಸಚಿವ ಸಂಪುಟದಲ್ಲಿ ದೊಡ್ಡ ಸ್ಥಾನಮಾನ ಆ ಥರದ್ದು ಏನೂ ಸಿಗದೆ ಇದ್ದರೂ ಕೂಡ ಕರ್ನಾಟಕದಲ್ಲಿ ನೀವು ನಿಮ್ಮ ಕೆಲಸವನ್ನು ಮಾಡಿ, BJPಯ ಈ ಒಂದು ಸರ್ಕಾರವನ್ನು ರಚನೆ ಮಾಡೋದಕ್ಕೆ ನಿಮ್ಮ ಕೆಲಸವನ್ನು ಮಾಡಿ ಅನ್ನುವಂತಹ ಒಂದು ಸೂಚನೆ ಹೈಕಮಾಂಡ್ನಿಂದ ಬಂದಿದೆ. ಅದಾದ ಬಳಿಕ Prahalad Josh ಅವರು ಆಗಾಗ ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರ ಜಾಸ್ತಿ ದಿನ ಇರೋದಿಲ್ಲ, ಇನ್ನು 6 ತಿಂಗಳು ಅಷ್ಟೇ, ಅದಾದ ಮೇಲೆ ನಾವು ಸುಸ್ಥಿರವಾದಂತಹ ಸರ್ಕಾರವನ್ನು ರಚನೆ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇರೋದು. ಇವೆಲ್ಲವನ್ನ ನೋಡ್ತಾ ಇದ್ದರೆ ಕರ್ನಾಟಕದಲ್ಲಿ ಒಂದು ರಾಜಕೀಯ ಪ್ರಹಸನಕ್ಕೆ ಸಾಕ್ಷಿಯಾಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಒಂದು ಲಾಜಿಕ್ಕಾಗಿ ಹೇಳೋದಾದರೆ 136 ಜನ MLAಗಳನ್ನು ಖರೀದಿ ಮಾಡೋದು, ಅಥವಾ 136 ಜನರು ಅಲ್ಲ, ಒಂದಷ್ಟು ಏನದು ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ ಒಂದಷ್ಟು MLAಗಳನ್ನು ಖರೀದಿ ಮಾಡೋದು ನಿಜಕ್ಕೂ ದೊಡ್ಡ ಸಂಖ್ಯೆಯಲ್ಲಿ ಖರೀದಿ ಮಾಡಬೇಕಾಗತ್ತೆ. ಸೊ 20ರಿಂದ 28 ಜನ MLAಗಳು ಬೇಕಾಗ್ತಾರೆ. ಸೊ ಅಷ್ಟು ಜನ MLAಗಳು ಒಟ್ಟಿಗೆ ಕಾಂಗ್ರೆಸ್ ಬಿಟ್ಟು ಬರ್ತಾರಾ ಗೊತ್ತಿಲ್ಲ ಗೆಳೆಯರೆ. ಯಾಕೆಂದರೆ ರಾಜಕೀಯದಲ್ಲಿ ಏನು ಬೇಕಾದರೂ ಆಗಬಹುದು, ಯಾವಾಗ ಏನು ಬೇಕಾದರೂ ಆಗ್ಬೋದು. ಇವತ್ತು ಕಾಂಗ್ರೆಸ್ ಪಕ್ಷವೇ ಎಲ್ಲ ನನಗೆ, ಕಾಂಗ್ರೆಸ್ಸೇ ನನಗೆಲ್ಲ ಕೊಟ್ಟಿದೆ ಅನ್ನುವಂಥವರು ಇದ್ದಕ್ಕಿದ್ದ ಹಾಗೆ BJPಗೆ ಹೋಗಿದ್ದನ್ನು ಕೂಡ ನಾವು ನೋಡಿದ್ದೀವಿ. ಸೊ ಇದೆಲ್ಲವನ್ನ ನಾವು ಗಮನಿಸ್ತಾ ಹೋಗೋದಾದರೆ ಕರ್ನಾಟಕದಲ್ಲಿ ಮತ್ತೊಂದು ದೊಡ್ಡ ರಾಜಕೀಯ ಬೆಳವಣಿಗೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಅನಿಸ್ತಾ ಇದೆ. ಇನ್ನು BJPಯು ಕೂಡ ಸುಮ್ಮನೆ ಕುಳಿತಿಲ್ಲ. ಪಾದಯಾತ್ರೆ ಮುಖಾಂತರ CM Siddaramaiah ಅವರ ಕುರ್ಚಿಯನ್ನು ಅಲುಗಾಡಿಸೋದಕ್ಕೆ ರೆಡಿ ಆಯಿತು. ಈಗ ಕೋರ್ಟ್ನಲ್ಲಿ ಆ ಕೇಸಿದೆ. ಇನ್ ಕೇಸ್ ಕೋರ್ಟ್ನಲ್ಲಿ ಏನಾದರೂ ಆ ಕೇಸ್ Siddaramaih ಅವರ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ಕೋರ್ಟ್ ಕೂಡ ಅನುಮತಿ ಕೊಟ್ಟು ಬಿಟ್ಟರೆ ಆಗ ಕಾಂಗ್ರೆಸ್ಗೆ ಇರುವಂತಹ ಒಂದೇ ಒಂದು ಮಾರ್ಗ ಏನು ಅಂದರೆ CM ಬದಲಾವಣೆ ಮಾಡಬೇಕು. CM ಬದಲಾವಣೆ ಮಾಡಿದರೆ ಸರ್ಕಾರ ಅಸ್ಥಿರ ಆಗೋದಂತೂ ಗ್ಯಾರಂಟಿ. ಯಾಕೆಂದರೆ Siddaramaih ಬೆಂಬಲಿಗರು ಹೈಕಮಾಂಡ್ ವಿರುದ್ಧ ಸಿಡಿದೇಳಬಹುದು. ಆ ನಂತರ ಅವರು ಕೂಡ ಕಾಂಗ್ರೆಸ್ ಪಕ್ಷವನ್ನು ಬಿಡಬಹುದು, ತಮ್ಮ ಬೆಂಬಲವನ್ನು ವಾಪಸ್ ಪಡಿಬಹುದು. ಇವೆಲ್ಲವೂ ಕೂಡ ಆಗುತ್ತೆ CM ಬದಲಾವಣೆ ಅಥವಾ ನಾಯಕತ್ವದ ಬದಲಾವಣೆ ಮಾಡಬೇಕಾದಂತಹ ಪರಿಸ್ಥಿತಿ ಬಂದರೆ. ಸೊ ಈ ಒಂದು ಅವಕಾಶವನ್ನು, ಇದೊಂದು ಸದುಪಯೋಗವನ್ನು ಹೇಗಾದರೂ ಮಾಡಿ ನಾವು ಪಡ್ಕೊಳ್ಳಬೇಕು ಅನ್ನುವಂತಹ ಒಂದು ಉದ್ದೇಶ ಈಗ BJPಗಿದೆ. ಸೊ ಅದಕ್ಕಾಗಿ 100 ಕೋಟಿ ಫಂಡನ್ನು ಈಗ ಆಲ್ರೆಡಿ ಎತ್ತಿಟ್ಟಿದೆ ಅನ್ನುವಂತಹ ಸ್ಫೋಟಕ ವಿಚಾರ ಕಾಂಗ್ರೆಸ್ ಶಾಸಕರೇ ಈಗ ಬಾಯಿ ಬಿಡ್ತಾ ಇದ್ದಾರೆ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಏನು ಆಗಬಹುದು ಮುಂದಿನ ಬೆಳವಣಿಗೆಗಳು, ಇದೇ ತರಹ ಕಳೆದ ಬಾರಿಯೂ ಕೂಡ ಇದೇ ತರಹ ಆಗಿತ್ತು. Ramesh Jarakiholi ಅವರನ್ನು ಮುಂದೆ ಇಟ್ಕೊಂಡು 17 ಜನ ಶಾಸಕರನ್ನು BJP ತನ್ನ ತೆಕ್ಕೆಗೆ ಹಾಕೊಂಡಿತ್ತು. ಸರ್ಕಾರವನ್ನು ಅದೇ ಕಾಂಗ್ರೆಸ್ ಮತ್ತು JDS ಜಂಟಿ ಸರ್ಕಾರವನ್ನು ಅಸ್ಥಿರಗೊಳಿಸಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು. ಸೊ ಹಾಗಾಗಿ ಇಲ್ಲಿಯೂ ಕೂಡ ಅಂತಹದ್ದು ಏನಾದರೂ ಆಗತ್ತಾ, ಅಂತಹ ಪ್ಲಾನ್ಗಳು ಎಲ್ಲವೂ ಕೂಡ ರೆಡಿಯಾಗಿವೆಯಾ, ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.